ಕಾಂಗ್ರೆಸ್ ಪಕ್ಷ ಒಂದು ತೀರ್ಮಾನ ತೆಗೆದುಕೊಳ್ತದೆ. ನನ್ನ ಸೋಲಿಸಿದಂಥವರೆಲ್ಲರಿಗೂ ಕೂಡ ಕಾಂಗ್ರೆಸ್ ಪಾರ್ಟಿಗೆ ಸೇರಿಸಿದರು, ಪಕ್ಷದ ಹಿತದೃಷ್ಟಿಯಿಂದ ಒಪ್ಕೊಂಡೆ. ನನ್ನ ಸೋಲಿಸಿದವರಿಗೂ ಕೂಡ ಸೀಟನ್ನು ಕೊಟ್ಟರು ಎಲ್ರಿಗೂ, ನಾನು ಒಪ್ಕೊಂಡೆ. ಮಂತ್ರಿ ಮಾಡಿದರು, ನಾನು ಯಾವುದಕ್ಕೂ ಅಬ್ಜೆಕ್ಷನ್ ಮಾಡಲಿ. ಯಾಕಂದರೆ ಕಾಂಗ್ರೆಸ್ ಪಕ್ಷ ಉಳಿಬೇಕು. ನಾನೊಂದು ಸ್ಟೇಟ್ಮೆಂಟ್ ಮಾಡಿದೆ ಚುನಾವಣೆಗೆ ಮೊದಲು, ಕಾಂಗ್ರೆಸ್ ಪಕ್ಷ ಮತ್ತೆ ಅಧಿಕಾರಕ್ಕೆ ಬರಬೇಕು, ಎಲ್ರಿಗೂ ಸೀಟ್ ಕೊಡ್ರಿ, ಅವರೆಲ್ಲ ಗೆದ್ದು ಬರಲಿ. ರಮೇಶ್ ಕುಮಾರ್ ಅಂದರು, ರಮೇಶ್ ಕುಮಾರ್ಗೂ ಸೀಟ್ ಕೊಡ್ರಿ, ಗೆದ್ದು ಬರಬೇಕು ಅನ್ನೋ ಮಾತನ್ನು ಹೇಳಿದೆ. ಇವತ್ತು ಇದು ರಾಜ್ಯ ನೋಡ್ತಾ ಇದೆ, ನಾನೊಂದು ದೊಡ್ಡ ಸಮುದಾಯವನ್ನು ರೆಪ್ರೆಸೆಂಟ್ ಮಾಡಿದ್ದೇನೆ. ನಾನೇನು ಹೊಸದಾಗಿ ಸೀಟ್ ಕೇಳ್ತಾ ಇಲ್ಲ, ಏಳು ಸಾರಿ ಗೆದ್ದಿದ್ದೇನೆ. ಮೊನ್ನೆ ಅವರು ಬಿ ಜೆ ಪಿಗೆ ಮಾಡಿದ್ದರಿಂದ ನಾನು ಸೋತಿದ್ದೇನೆ ಬಿಟ್ಟು ನನಗೆ ಸೋಲಿಲ್ಲ. ಗೆದ್ದಾಗ ನಾಲ್ಕೂವರೆ ಲಕ್ಷ ಆದರೆ ಸೋತಾಗ ಐದು ಲಕ್ಷ ಮತ ಬಂದಿದೆ ನನಗೆ. ಆದ್ದರಿಂದ ಇದು ಈ ಎಡಗೈ ಅನ್ನೋದು ಅಥವಾ ಬಲಗೈ ಅನ್ನೋದನ್ನು ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಬಲಗೈ ಅನ್ನೋವರೆಗೂ ಮೂರು ಸೀಟ್ ಈಗಾಗಲೇ ಕೊಟ್ಟಿದ್ದಾರೆ. ಯಾವಾಗಲೂ ಕೂಡ ಸಾಂಪ್ರದಾಯಿಕವಾಗಿ ಎರಡು ಎಲಗೈ ಬಲಗೈಗೆ ಎರಡು ಎಡಗೈ ಕೊಡ್ತಾರೆ, ಒಂದು ಬೋವಿ ಅಥವಾ ಲಂಬಾಣಿ ಕೊಡ್ತಾ ಇದೆ. ಇವತ್ತು ಇದನ್ನು ನಾವು ಒಟ್ಟಾರೆ ತೆಗೆದುಕೊಳ್ಬೇಕು ಅನ್ನೋ ದೃಷ್ಟಿಯಿಂದ ಇಲ್ಲಿ ನಮಗೆ ಕೊಡಬೇಕಂತ ಒಂದು ತೀರ್ಮಾನ ಆಗ್ಬೋದು. ಆದರೆ ಒಟ್ಟಾರೆ ನಾವೆಲ್ಲ ಸೇರಿ, ರಮೇಶ್ ಕುಮಾರ್ ಆಗಲಿ, ಎಲ್ಲ ಶಾಸಕರಾಗಲಿ, ಮಂತ್ರಿಗಳು ಎಲ್ಲ ಒಟ್ಟಿಗೆ ಸೇರಿ ಹೈಕಮಾಂಡ್ಗೆ ಬಿಟ್ಟಿದ್ವಿ. ಹೈಕಮಾಂಡ್ ಏನು ತೀರ್ಮಾನ ಹೇಳಿದೆ ಅದಕ್ಕೆ ನಾವು ಒಪ್ಕೊಂತೀವಿ ಅಂತೇಳಿ ನಿನ್ನೆ ಅಧ್ಯಕ್ಷನ ಭೇಟಿ ಮಾಡಿದಾಗ ಹೇಳಿದೆ, ನ್ಯಾಯ ಕೊಡಿ. ಯಾವಾಗೂ ಕೂಡ ಸಾಂಪ್ರದಾಯಿಕವಾಗಿ ಎರಡು ಸೀಟನ್ನು ಕೊಡ್ತಾಯಿದ್ರು, ಅಷ್ಟನ್ನು ಕೊಡಿ. ನಾನು ಹೆಚ್ಚಿಗೆ ಏನು ಮಾತಾಡ್ತಾ ಇಲ್ಲ, ಗೆದ್ದು ತೋರಿಸಿದ್ದೇನೆ. ಏಳು ಸಾರಿ ಗೆದ್ದಿರೋರು ಯಾರಿದ್ದಾರೆ ಹೇಳಲಿ ಅವರು. ಅಲ್ಲಿ ಗೆದ್ದಿಲ್ವಾ ನಾನು? ಮತ್ತು ಎಲ್ಲ ಸಮುದಾಯವನ್ನು ವಿಶ್ವಾಸ ತೆಗೆದುಕೊಂಡು ಹೋಗಿಲ್ವಾ? ಇಷ್ಟೆಲ್ಲ ಇರುವಾಗ ನಾನು ಇಷ್ಟೇ ಮನವಿ ಮಾಡ್ತೀನಿ, ಅವರು ಆ ಎಕ್ಸ್ಟ್ರೀಮ್ ಸ್ಟೆಪ್ ಹೋಗೋದು ಸೂಕ್ತವಲ್ಲ. ಪಕ್ಷ ದೊಡ್ಡದು, ಪಕ್ಷ ಒಂದು ತೀರ್ಮಾನ ತಗೊಂಡಿದೆ, ಆ ತೀರ್ಮಾನಕ್ಕೆ ನಾವೆಲ್ಲ ಬದ್ಧವಾಗಿದ್ದು ಚಿಕ್ಕಬಳ್ಳಾಪುರ ಮತ್ತು ಕೋಲಾರನ ಗೆಲ್ಸ್ಕೊಬರೋಣ ಅಂತೇಳಿ ಅವ್ರಿಗೂ ನಾನು ಮನವಿ ಮಾಡ್ತೀನಿ, ಮತ್ತು ಹೈಕಮಾಂಡ್ ಕೂಡ ತಿಳಿಸ್ತೀನಿ. ಶಿಸ್ತಿನ ಸಿಪಾಯಿ ಇದ್ದೇನೆ, ನಾನು ಹೈಕಮಾಂಡ್ ತೀರ್ಮಾನಕ್ಕೆ ಬಿಟ್ಟಿದ್ದೇನೆ.